ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಒಳ ಮೀಸಲಾತಿ ನೀಡುವ ವಿಷಯದಲ್ಲಿ ಸದಾ ಸುಳ್ಳು ಹೇಳುತ್ತಾ ಮಾದಿಗ ಸಮುದಾಯವನ್ನು ಕೇವಲ ಮತ ಬ್ಯಾಂಕ್ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಸಂಸದ ಗೋವಿಂದ ಕಾರಜೋಳ ಆರೋಪಿಸಿದರು. ಮೊಳಕಾಲ್ಮೂರು ಪಟ್ಟಣದಲ್ಲಿ ಭಾನುವಾರ ಅಂಚೆ ಕಚೇರಿ ಭೂಮಿ ಪೂಜೆ ನಡೆಸಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ವಿಧಾನಸಭಾ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದರೆ ಮೊದಲು ಕ್ಯಾಬಿನೆಟ್ನಲ್ಲಿ ಒಳ ಮೀಸಲಾತಿ ನೀಡುವ ಭರವಸೆ ನೀಡಿದ್ದರು. 2 ವರ್ಷ ಕಳೆದರೂ ಮೀಸಲಾತಿ ನೀಡದೆ ಈಗ ಮತ್ತೊಮ್ಮೆ ಮೀಸಲಾತಿಗಾಗಿ ಕಮಿಷನರ್ ನೇಮಕ ಮಾಡಿ ಜನರ ದಿಕ್ಕು ತಪ್ಪಿಸುತ್ತಿದ್ದಾರೆ. 2011ರ ಜನಗಣತಿ ಆಧಾರದ ಮೇಲೆ ಆಡಳಿತಕ್ಕೆ ಬಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರವು ದತ್ತಾಂಶ ಇಲ್ಲ ಎಂದು ಜನರಿಗೆ ಪದೇ ಪದೇ ಸುಳ್ಳು ಹೇಳುತ್ತಿದೆ. ಈ ಜನಗಣತಿ ಆಧಾರದ ಮೇಲೆ ಆಡಳಿತ ನಡೆಸಲಾಗುತ್ತಿದೆ. ಇದರ ಮೇಲೆ ಬಜೆಟ್ ಮಂಡನೆ ನಡೆಯುತ್ತಿದೆ, ಯೋಜನೆಗಳು ರೂಪುಗೊಳ್ಳುತ್ತಿವೆ, ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗುತ್ತಿದೆ. ಹಾಗಾದರೆ ಇವೆಲ್ಲ ಬೋಗಸ್ ಎನ್ನಬೇಕೇ ಎಂದು ಅವರು ಪ್ರಶ್ನಿಸಿದರು.
ಮಾಡಿದರು, ಅಫಿಡವಿಟ್ ಹಾಕಿದ್ರು. ಒಳ ಮೀಸಲಾತಿ ಕೊಡಲಿಕ್ಕೆ ನನ್ನ ಸರ್ಕಾರ ದೇಶದಲ್ಲಿ ಆದೇಶ ಮಾಡಬಹುದು. ಅದರ ಅನುಗುಣವಾಗಿ 7 ಮೆಂಬರ್ಸ್ ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಕಾನ್ಸ್ಟಿಟ್ಯೂಟ್ ಆಯಿತು. ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರೇ ಅದರ ನೇತೃತ್ವ ಇತ್ತು. ಆಗಸ್ಟ್ 1, 2024ಕ್ಕೆ ದೇಶದಲ್ಲಿ ಆಯಾ ರಾಜ್ಯಗಳವರು ಎಲ್ಲಿ ಬೇಡಿಕೆ ಇದೆ ಅವರು ಕೊಡಬಹುದು ಅಂತ ಆದೇಶ ಮಾಡಿದ್ರು. ಒಳ ಮೀಸಲಾತಿ ಕೊಡಲಿಕ್ಕೆ ಸಂವಿಧಾನದಲ್ಲಿ ಯಾವುದೇ ನಿರ್ಬಂಧ ಇಲ್ಲ, ಕೊಡಬಹುದು, ಕೊಡಬೇಕು, ಸಾಮಾಜಿಕ ನ್ಯಾಯ ಅಂತಕ್ಕಂಥ ದೃಷ್ಟಿಯಿಂದ ಮಾಡಿದರು. ಅದರಲ್ಲಿ ಇನ್ನೂ ಒಂದು ಭಾಳ ವಿಶೇಷವಾದಂಥ ವಿಷಯವನ್ನು ಪರಿಗಣಿಸಿದರು. ಯಾರು 75 ವರ್ಷ ಸ್ವಾತಂತ್ರ್ಯದಲ್ಲಿ ಮೀಸಲಾತಿ ಸೌಲಭ್ಯ ಪಡೆಯದೆ ಹಿಂದುಳಿದಾರ ಅವ್ರನ್ನ ಹೆಚ್ಚಿನ ಪ್ರಮಾಣದಲ್ಲಿ ಪರಿಗಣಿಸ್ಬೇಕಂತಕ್ಕಂಥ ಸೂಚನೆ ಕೂಡ ಕೊಟ್ಟರು. ಎಲ್ಲನೂ ಇದೆ, ಎಲ್ಲನೂ ಇದೆ. ಮತ್ತು ಇನ್ನೊಂದು ಸಿದ್ದರಾಮಯ್ಯನವ್ರಿಗೆ ನಾನು ಕೇಳಲಿಕ್ಕೆ ಬಯಸ್ತೇನೆ, ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡಿ ಓಟ್ ತಗೊಂಡು ಅಧಿಕಾರ ಅನುಭವಿಸ್ತಕ್ಕಂಥ ರೂಢಿ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಅವ್ರಿಗೆ ಇದೊಂದು ಕೆಟ್ಟ ಚಾಳಿ ಇದೆ.
ದಯಮಾಡಿ ನಮ್ಮ ಚಿತ್ರದುರ್ಗ ವಾಣಿಜ್ಯ ವಿಭಾಗದ ಸಹಾಯಕ ಅಂಚೆ ಸ್ಥಾನಿಕ ಅಂಚೆ ಅವರಿಗೆ.
ಸುಳ್ಳು ಹೇಳಿದಾರೆ. ಏನು ಸುಳ್ಳು ಹೇಳಿದಾರೆ? ಅವ್ರ ಪ್ರಣಾಳಿಕೆ ಒಳಗೆ ಹೇಳಿದಾರೆ, ನೀವು ನಮಗೆ ಮತ ಹಾಕಿ ಅಧಿಕಾರ ಕೊಡಿ, ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ನಲ್ಲೇ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿ. ಇವತ್ತಿಗೂ 2 ವರ್ಷ ಆಗ್ಲಿಕ್ಕೆ ಬಂತು, ಒಳ ಮೀಸಲಾತಿ ಜಾರಿ ವಿಚಾರಣೆ ಇಲ್ಲ. ಅವರು ಪದೇ ಪದೇ ಸುಳ್ಳು ಹೇಳ್ತಾ ಇದ್ದಾರೆ, ದತ್ತಾಂಶ ಇಲ್ಲ, ದತ್ತಾಂಶ ಇಲ್ಲ. ನಾನು ಕೇಳ್ತೀನಿ, ದತ್ತಾಂಶ ಇಲ್ಲ ಅಂದ್ರೆ ಈ ದೇಶದ ಆಡಳಿತ ಹೆಂಗೆ ನಡೀತದೆ? 2011ರ ಜನಗಣತಿ ಮೇಲೆ ದೇಶದಲ್ಲಿ ಆಡಳಿತ ನಡೀತದೆ. ಸಿದ್ದರಾಮಯ್ಯನವರು 2011ರ ಜನಗಣತಿ ಮೇಲೆ ಅದೇ ಆಡಳಿತ ಮಾಡ್ತಾರೆ. ಅದರ ಮೇಲೇ ಬಜೆಟ್ ಅಲೋಕೇಶನ್ ಆಗ್ತದೆ, ಅದರ ಮೇಲೇ ಯೋಜನೆಗಳು ರೂಪುಗೊಳ್ತಾವ, ಅದರ ಮೇಲೆ ಫಲಾನುಭವಿಗಳ ಆಯ್ಕೆ ಆಗ್ತದೆ. ಹಾಗಾದ್ರೆ ಅದೆಲ್ಲ ಬೋಗಸ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.